ಹೈ ವಿದ್ಯಾರ್ಥಿಗಳೇ, ಇಲ್ಲಿ ಪೂರಕ ಪರೀಕ್ಷೆಯ 2 ಇಲ್ಲಿ 2nd puc ವಿದ್ಯಾರ್ಥಿಗಳ ಒಂದು accountancy ಒಂದು ಪರೀಕ್ಷೆಯಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳನ್ನು ಹೇಳ್ತಾ ಹೋಗ್ತೇನೆ. 20ರಿಂದ 30 ಮಾರ್ಕ್ಸಿಗೆ ಬರುವಂಥ ಪ್ರಶ್ನೆಗಳು. ನಿಮ್ಮ ಟೀಚರ್ಸ್ ಕೊಟ್ಟಂಥ ಕಿರು ನೋಟ್ಸ್ಗಳನ್ನು ಕೂಡ ಓದಿ, ಅದನ್ನು ಕೂಡ ಮಿಸ್ ಮಾಡಬೇಡಿ. ಜೊತೆಗೆ ಇದು ಒಂದು ಕೊನೆಗೆ ಇದು ಒಂದು ವಿಡಿಯೋವನ್ನು ನೋಡಿ. ಓಕೆ, ಬನ್ನಿ ಹಾಗಾದರೆ ಶುರು ಮಾಡೋಣ. ಫಸ್ಟ್ ಕ್ವಶನ್ ತುಂಬ important. X Y and Z R ಇದು ಒಂದು partners sharing profits and losses, ಇದು ಒಂದು ತುಂಬ ಇಂಪಾರ್ಟೆಂಟ್, ಇದಕ್ಕೆ ಸಂಬಂಧಪಡುವಂಥದ್ದು ಬಂದೇ ಬರ್ತದೆ. ನೆಕ್ಸ್ಟ್ ಇಲ್ಲೊಂದು current and assets does not include, ಇದು ಒಂದು ಕೂಡ ತುಂಬ ಇಂಪಾರ್ಟೆಂಟ್ ಪ್ರಶ್ನೆ. Okay, next fill in the ಬ್ಲ್ಯಾಂಕ್ಸಲ್ಲಿ fill in the blanks most important ಪ್ರಶ್ನೆ. If a partner and takes over and as such partner is capital account is, ಇದೊಂದು ತುಂಬ ಇಂಪಾರ್ಟೆಂಟ್ ಕ್ವಶನ್, ಓದ್ಕೊಡ್ರಿ. Next common size statement is also known as dash analysis, ಇದೊಂದು ಕೂಡ ತುಂಬ ಇಂಪಾರ್ಟೆಂಟ್ ಕ್ವಶನ್. ನೆಕ್ಸ್ಟ್ ಇಲ್ಲಿ ಮ್ಯಾಚ್ the ಫಾಲೋವಿಂಗಲ್ಲಿ ಇದೊಂದು ಮತ್ತು ಇದೊಂದು, ಇವು ಎರಡು ಸರಿಯಾಗಿ ಸ್ಟಡಿ ಮಾಡ್ಕೊಳ್ಳಿ. ನೆಕ್ಸ್ಟ್ 1 ಮಾರ್ಕ್ಸ್ ಕ್ವಶನ್ಸಲ್ಲಿ ತುಂಬ ಇಂಪಾರ್ಟೆಂಟ್ ಎಕ್ಸ್ಪೆಂಡ್ ICAL, ಇದು ಒಂದು ಕೂಡ ಭಾಳ important. Give an example more non current asset, ಇದೊಂದು. Next 2 marks question, what is minimum subscription and mention any two, ಇದೊಂದು. ಇವು ಎರಡು ಕ್ವಶನ್ಸ್ಗಳು ತುಂಬ ಇಂಪಾರ್ಟೆಂಟ್ ಬರ್ತದೆ. ನೆಕ್ಸ್ಟ್ 22 ಆ್ಯಂಡ್ 23 ಕ್ವಶನ್ಸ್ಗಳು ತುಂಬ ಇಂಪಾರ್ಟೆಂಟ್, ಇದಕ್ಕೆ ಸಂಬಂಧಪಟ್ಟಂತೆ ಬಂದೇ ಬರ್ತದೆ, ನೆನ್ಪಿಟ್ಕೊಳ್ಳಿ. ಓಕೆ, ನೆಕ್ಸ್ಟ್ ಇಲ್ಲಿ ಕ್ವಶನ್ ನಂಬರ್ 25 ಯಾವುದು ಅಂದರೆ ಇದಕ್ಕೆ ರಿಲೇಟೆಡ್ ಇರುವಂಥದ್ದು ಈ ಒಂದು ಪ್ರಾಬ್ಲಮ್ ಬಂದೇ ಬರ್ತದೆ, ನೀವು ಫುಲ್ ಪ್ರಾಕ್ಟೀಸ್ ಮಾಡ್ಕೊಳ್ರಿ. ಓಕೆ, ನೆಕ್ಸ್ಟ್ ಬಂದ್ಬಿಟ್ಟು ಪಾರ್ಟ್ ಡಿದಲ್ಲಿ ಇದು ಒಂದು, ಇದು ಬಂದೇ ಬರ್ತದೆ, ಏನೂ ಸಮಸ್ಯೆ ಇಲ್ಲ. ನೀವು ಈ ಒಂದು ರಿಲೇಟೆಡ್ ಇರುವಂತಹ ಒಂದು ಪ್ರಾಬ್ಲಮ್ಸ್ಗಳನ್ನು ಕರೆಕ್ಟಾಗಿ ನೀವು ಪ್ರಾಕ್ಟೀಸ್ ಮಾಡ್ಕೊಂಡ್ಬಿಟ್ಟೆ accountancy ಆರಾಮಾಗಿ ನೀವು ಪಾಸ್ ಆಗಿಬಿಡ್ತೀರ. ಓಕೆನಾ? ಇದು ಒಂದು ಪ್ರಾಬ್ಲಮ್ಸ್ ಇದು ಕೊಟ್ಟಿದ್ದಾರೆ, ಬ್ಯಾಲೆನ್ಸ್ ಶೀಟ್. ಓಕೆನಾ? ಬ್ಯಾಲೆನ್ಸ್ ಶೀಟ್ ಒಂದು ಕರೆಕ್ಟಾಗಿ ಅರ್ಥ ಮಾಡ್ಕೊಂಡ್ಬಿಟ್ರೆ ಸಾಕು, ಇದೊಂದು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಇಷ್ಟು ನೀವು ಕರೆಕ್ಟಾಗಿ ಪ್ರಾಕ್ಟೀಸ್ ಮಾಡ್ಕೊಂಡ್ಬಿಟ್ರೆ trading and profit losses account for the year ended 31st, ಇದೊಂದು ಕರೆಕ್ಟಾಗಿ ನೀವು ಪ್ರಾಕ್ಟೀಸ್ ಮಾಡ್ಕೊಂಡ್ರೆ ಬ್ಯಾಲೆನ್ಸ್ ಇದೊಂದು, ಇಷ್ಟು ನೀವು ಕರೆಕ್ಟಾಗಿ ಪ್ರಾಕ್ಟೀಸ್ ಮಾಡ್ಕೊಂಡ್ರೆ ಸಾಕು, ಈಸಿಯಾಗಿ ನೀವು ಆರಾಮಾಗಿ ಪಾಸ್ ಆಗ್ತೀರಾ. ಓಕೆ, thank you friends. ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್.